ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ನೂರ ಇಪ್ಪತ್ನಾಲ್ಕನೇ ಪದ್ಯ. ಮೌನದೊಳು ಮಾತಿನೊಳು ಹಾಸ್ಯದೊಳು ಹಾಡಿನೊಳು ಮಾನವಂ ಪ್ರಣಯದೊಳು ವೀರ ವಿಜಯದೊಳು ಏನೋ ಎಂತೋ ಸಮಾಧಾನಗಳನ್ನು ಅರಿಸುತಿಹ ಆನಂದ ವಾತ್ಮಗುಣ ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ನಮ್ಮ ಆತ್ಮದ ನಿಜ ಗುಣ ಆನಂದಮಯವಾಗಿರೋದು. ಆ ಮನುಷ್ಯ ಯಾವುದೋ ಒಂದು ರೀತಿಯಲ್ಲಿ ಆ ಆನಂದವನ್ನು ಹೊಂದಕ್ಕೆ ಪ್ರಯತ್ನ ಪಡ್ತಾ ಇರ್ತಾನಲ್ವ. ಆದರೆ ನಮ್ಮ ಪ್ರತಿಯೊಬ್ಬ ಆತ್ಮದ ನಿಜ ಗುಣ ಆನಂದಮಯವಾಗಿರೋದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಏನು ಹೇಳ್ತಾರೆ ನೋಡೋಣ ಬನ್ನಿ. ಮೌನದೊಳು ಮಾತಿನೊಳು ಹಾಸ್ಯದೊಳು ಹಾಡಿನೊಳು ಅಂದರೆ ಮನುಷ್ಯ ಯಾವ್ಯಾವದರ ಮೂಲಕ ತನ್ನ ಆನಂದವನ್ನ ಹುಡುಕ್ತಾ ಇರ್ತಾನೆ ಅನ್ನೋದನ್ನ ಇಲ್ಲಿ ತಿಳಿಸ್ಕೊಡ್ತಿದ್ದಾರೆ. ಅವ್ರು ಹೇಳ್ತಾರೆ, ಕೆಲವರು ಮೌನದೊಳು, ಮೌನವಾಗಿದ್ರೆ ಅವ್ರಿಗೆ ಒಂದು ಸಮಾಧಾನ ಸಂತೋಷಗಳಿರತ್ತೆ. ಎಷ್ಟೋ ಜನ ನೋಡಿದೀವಲ್ವ, ಅವ್ರು ಹೇಳ್ತಾರೆ, ಅಯ್ಯೋ ನನಗೆ ಒಬ್ಬನೇ ಇರಕ್ಕೆ ಬಿಟ್ಬಿಡಿ ಅಥವಾ ಒಬ್ಳೇ ಇರಕ್ಕೆ ಬಿಟ್ಬಿಡಿ, ನಾನು ಆರಾಮಾಗಿರ್ತೀನಿ, ನನಗೆ ಡಿಸ್ಟರ್ಬ್ ಮಾಡಬೇಡಿ ಅಂತ. ಅವರು ಅದರಲ್ಲಿ ಒಂದು ಆನಂದವನ್ನು ಕಂಡ್ಕೊಳ್ತಾರೆ. ಕೆಲವರು ಮಾತಿನೋಳು ಅಂದರೆ ಮಾತಿನಲ್ಲಿ ಕೆಲವರಿಗೆ ಅವ್ರಿಗೆ ಮಾತಾಡ್ತಾ ಇದ್ರೆ ಏನೋ ಒಂದು ಖುಷಿ, ಮಾತಾಡೋರು ಇಲ್ಲ ಅಂತಂದರೆ ಅವ್ರಿಗೆ ಬೇಜಾರು, ಅಯ್ಯೋ ಬೇಜಾರು, ಯಾರೂ ಇಲ್ಲ ಮಾತಿಗೆ ಅಂತ. ಅದೇನೋ ಹೇಳ್ತಾರಲ್ಲ ಕೆಲವರು, ಗೋಡೆನೋ ಹೋಗಿ ಮಾತಾಡ್ಸ್ಕೊಂಡು ಬರ್ತಾರೆ ಅಂತ. ಆ ಥರ ಅವ್ರಿಗೊಂದು ಮಾತಾಡ್ತಾ ಇದ್ರೆ ಅವ್ರಿಗೆ ಅದರಲ್ಲಿ ಒಂದು ಸಂತೋಷವನ್ನು ಕಾಣ್ಕೋತಾರೆ. ಅದೇ ಕೆಲವರು ಹಾಸ್ಯದೊಳು ಅಂದರೆ ಕೆಲವರಿಗೆ ಹಾಸ್ಯ ಮಾಡಿಕೊಂಡು ಎಲ್ಲರನ್ನೂ ನಗಿಸ್ಕೊಂಡು ಆ ಥರ ಇದ್ದರೆ ಅವ್ರಿಗೆ ಒಂದು ಆನಂದ ಸಿಗತ್ತೆ, ಮನುಷ್ಯ ಅದರಲ್ಲಿ ಒಂದು ಸಮಾಧಾನವನ್ನು ಕಂಡ್ಕೋತಾನೆ ಅಂತ ಮುಂದೆ ಹೇಳ್ತಾರೆ. ಹಾಡಿನಳು, ಕೆಲವರು ಮನುಷ್ಯರಿಗೆ ಹಾಡಿನಲ್ಲಿ ಅಂದರೆ ಭಜನೆಗಳು ಮಾಡಿಕೊಂಡು ಹಾಡುಗಳು ಹೇಳ್ಕೊಂಡು ಇದ್ದರೆ ಅವ್ರಿಗೆ ಅದರಲ್ಲೇ ಒಂದು ಒಂದು ಸಂತೋಷವನ್ನು ಕಾಣ್ತಾರೆ. ಮಾನವಂ ಪ್ರಣಯದೊಳು ವೀರ ವಿಜಯದೊಳು ಅಂದರೆ ಮನುಷ್ಯ ಕೆಲವರು ಪ್ರೀತಿ ಪ್ರೇಮಗಳಲ್ಲಿ ಒಂದು ಸಂತೋಷವನ್ನು ಕಾಣ್ತಾರೆ. ಹಾಗೆ ಮುನ್ ಮತ್ತೆ ಕೆಲವರು ವೀರ ವಿಜಯಗಳಲ್ಲಿ ಅಂದರೆ ಒಬ್ಬರನ್ನ ಸೋಲಿಸಿದಾಗ ಅಥವಾ ಒಬ್ಬರು ಅವರಿಗೆ ಜಯ ಸಿಕ್ಕಿದಾಗ ಅವ್ರಿಗೆ ಆವಾಗ ಅದರಲ್ಲಿ ಒಂದು ಆನಂದ ಸಿಗತ್ತೆ ಅಂತ ಹೇಳ್ತಾರೆ. ಅಂದರೆ ನಾವು ನೋಡಿದ್ದೀವಲ್ಲ, ಕಾಂಪಿಟೇಷನ್ನಲ್ಲಿ ಇಬ್ಬರು ಆಡ್ತಾ ಇರಬೇಕಾದ್ರೆ ಒಬ್ಬ ಸೋತು ಇನ್ನೊಬ್ಬ ಗೆದ್ದು ಬಿಟ್ರೆ ಅವನಿಗೆ ಅದು ಏನೋ ಸಂತೋಷ, ಓ ಅವನ್ನ ಸೋಲಿಸ್ಬಿಟ್ಟೆ ಅಂತ ಅಲ್ವಾ. ಆ ಥರ ಒಂದು ಸಂತೋಷ ಪಡೋರು ಇರ್ತಾರೆ ಮನುಜರು. ಏನೋ ಎಂತೋ ಸಮಾಧಾನಗಳನ್ನು ಅರಿಸುತ್ತಿಹ ಅಂದರೆ ಯಾವುದೋ ಒಂದು ರೀತಿಲಿ ತನ್ನ ಮನಸ್ಸಿನ ಸಮಾಧಾನಕ್ಕಾಗಿ ಸಂತೋಷಕ್ಕಾಗಿ ಅವನು ಮನುಷ್ಯ ಅರಸ್ತಾ ಇರ್ತಾನೆ. ಅಂದರೆ ಅವನು ಹುಡುಕಾಡ್ತಾನೇ ಇರ್ತಾನಂತೆ. Is searching for happiness. ಆದರೆ ಅದೇ ಒಂದು ಹ್ಯಾಪಿನೆಸ್ ಅನ್ನೋದು ಆನಂದವಾತ್ಮಗುಣ. ಅದು ಆತ್ಮದ ನಿಜ ಸ್ಥಿತಿಯೇ ಆನಂದವಾಗಿ ಇರೋದು. ಈಗ ನಾವು ಭಗವದ್ಗೀತೆಯಲ್ಲಿ ಓದಿದ್ದೀವಿ, ಆತ್ಮ ಅನ್ನೋದು ಪ್ರತಿಯೊಂದು ದೇಹದಾರಿಗೂ ಒಂದು ಆತ್ಮ ಅನ್ನೋದು ಇದ್ದೇ ಇರತ್ತೆ. ಆ ದೇಹ ನಾವು ತ್ಯಜಿಸಿದ್ರೂ ಆ ಆತ್ಮಕ್ಕೆ ಒಂದು ಸಾವಿಲ್ಲ ಅನ್ನೋದನ್ನ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಭಗವದ್ಗೀತೆಯಲ್ಲಿ ಉಪದೇಶ ಮಾಡ್ತಾನೆ. ಆ ಥರ ಇಲ್ಲಿ ಆತ್ಮದ ನಿಜ ಸ್ಥಿತಿ ಏನು, ಅದರ ನಿಜ ಸ್ಥಿತಿ ಅಂದರೆ ಆನಂದವಾಗಿರೋದು, ಸಚ್ಚಿತ್ ಆನಂದ್. ಅದು ಆ ಆನಂದಮಯವಾಗಿ ಆಗಿರೋದು ಆತ್ಮದ ನಿಜ ಸ್ಥಿತಿ. ಆದರೂ ಮನುಷ್ಯ ತಾನು ಆ ಸಂತೋಷಕ್ಕಾಗಿ ಎಲ್ಲ ಕಡೆನೂ ಹುಡುಕಾಡ್ತಾ ಇರ್ತಾನೆ ಅನ್ನೋದನ್ನ ಇಲ್ಲಿ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅಂದರೆ ನಾವು ನಿಜ ಸ್ಥಿತಿಯಲ್ಲಿ ನಾವಿದ್ರೆ ನಾವು ಯಾವಾಗಲೂ ಆನಂದಮಯವಾಗಿ ಇರಬಹುದು ಅಂತ ಹೇಳಿ ಲೋಕ ವ್ಯವಹಾರ.